ಒಂದು ಸಣ್ಣ ಹಳ್ಳಿಯ ತೋಟದಲ್ಲಿ ಮಣ್ಣಿನೊಳಗೆ ಒಂದು ಚಿಕ್ಕ ಬೀಜ ಬಿದ್ದಿತ್ತು. ಅದು ಮಣ್ಣು ಮೇಲೆ ತಲೆ ಎತ್ತಿ ನೋಡಬೇಕೆಂಬ ಕನಸು ಕಂಡಿತ್ತು. ಆದರೆ ಅದರ ಸುತ್ತಮುತ್ತ ಕಲ್ಲುಗಳು, ಹುಲ್ಲುಗಳು ಮತ್ತು ದೊಡ್ಡ ದೊಡ್ಡ ಮರಗಳ ಬೇರುಗಳಿದ್ದವು. ನಾನು ಬೆಳೆಯಬೇಕು, ದೊಡ್ಡದಾಗಬೇಕು ಎಂದು ಅದು ಪ್ರತಿದಿನ ಯೋಚಿಸುತ್ತಿತ್ತು. ಒಂದು ದಿನ ಅಲ್ಲಿ ಮಳೆ ಸುರಿಯಿತು. ತಣ್ಣನೆಯ ನೀರಿನ ಹನಿ ಬೀಜ ಮೇಲೆ ಬಿದ್ದಾಗ ಅದು ಹರ್ಷದಿಂದ ನಡುಗಿತು. ಮಣ್ಣಿನೊಳಗೆ ಹೊಸ ಜೀವ ಚುರುಕುಗೊಂಡಿತು. ಆದರೆ ತಕ್ಷಣವೇ ಹತ್ತಿರದ ಕಲ್ಲು ಹೇಳಿತು, ಏನ್ ಬೀಜ, ನೀನು ಬೆಳೆಯೋದೇಕೆ? ಇಲ್ಲಿ ಜಾಗವೇ ಇಲ್ಲ. ನೀನು ಹೋರಾಡಿ ಏನು ಸಾಧಿಸೋದು? ಬೀಜ ಸ್ವಲ್ಪ ಕ್ಷಣ ಮೌನವಾಗಿತ್ತು. ಆದರೆ ನಂತರ ಅದು ನಿಧಾನವಾಗಿ ಹೇಳಿತು, ನಾನು ಪ್ರಯತ್ನಿಸದೆ ಬಿಡುವುದಿಲ್ಲ. ಮಣ್ಣಿನೊಳಗೆ ಕತ್ತಲು ಇರಬಹುದು, ಆದರೆ ನನ್ನೊಳಗೆ ಬೆಳಕಿನ ಕನಸು ಇದೆ. ದಿನಗಳು ಕಳೆದವು. ಸೂರ್ಯನು ಹೊಳೆಯುತ್ತಿದ್ದೆ, ಮಳೆ ಸುರಿಯುತ್ತಿದ್ದೆ. ಬೀಜವು ತನ್ನ ಸಣ್ಣ ಶಕ್ತಿಯಿಂದ ಮಣ್ಣನ್ನು ತೂರಿಕೊಂಡು ಹೊರಗೆ ತಲೆ ಎತ್ತಿತು. ಮೊದಲ ಬಾರಿಗೆ ಅದು ಬೆಳಕನ್ನು ನೋಡಿತು. ಆ ಕ್ಷಣದಲ್ಲಿ ಅದು ಜೀವನದ ಸಿಹಿಯನ್ನು ಅನುಭವಿಸಿತು. ಹತ್ತಿರದ ಹುಲ್ಲುಗಳು ನಕ್ಕವು. ಓಹೋ, ಈ ಚಿಕ್ಕ ಮೊಳಕೆ ನೋಡಿ, ಹಾವಾದ್ರೂ ಬಂದ್ರೆ ನಿನ್ನ ಕತೆ ಮುಗಿದಂತೆ. ಆದರೆ ಮೊಳಕೆ ನಗುತ್ತೆ ಹೇಳಿತು, ನನ್ನ ಕತೆ ಹಾವಿನಿಂದ ಮುಗಿಯೋದಿಲ್ಲ. ಅದು ನನ್ನ ಧೈರ್ಯದಿಂದ ಬರೆಯಲ್ಪಡುತ್ತದೆ. ಕಾಲ ಬದಲಾಗಿತು. ತಿಂಗಳುಗಳು ಕಳೆದವು. ಚಿಕ್ಕ ಮೊಳಕೆ ನಿಧಾನವಾಗಿ ದೊಡ್ಡದಾಗತೊಡಗಿತು. ಈಗ ಸುಂದರವಾದ ಗಿಡವಾಯಿತು. ಅದರ ಎಲೆಗಳು ಹಸಿರಾಗಿದ್ದವು, ಹೂಗಳು ಬಣ್ಣ ಬಣ್ಣವಾಗಿದ್ದವು. ಹಳ್ಳಿಯ ಮಕ್ಕಳು ಅದರ ಸುತ್ತಮುತ್ತ ಆಟ ಆಡುತ್ತಿದ್ದರು. ಜನರು ಅದರ ನೆರಳಲ್ಲಿ ವಿಶ್ರಾಂತಿ ಪಡೆಯುತ್ತಿದ್ದರು. ಒಮ್ಮೆ ಅದೇ ಕಲ್ಲು ಮತ್ತೆ ಮಾತನಾಡಿತು. ಆದರೆ ನಿನ್ನ ಪರಿಶ್ರಮ ಫಲ ಕೊಟ್ಟಿದೆ. ನಾನು ತಪ್ಪಾಗಿದ್ದೆ. ಗಿಡ ನಗುತ ಹೇಳಿತು, ನೀನು ತಪ್ಪಾಗಿಲ್ಲ ಕಲ್ಲೆ, ನೀನು ನನ್ನ ಪರೀಕ್ಷೆಯಾಗಿದ್ದೆ. ನೀನಿದ್ದುದರಿಂದಲೇ ನಾನು ಬಲಿಷ್ಠನಾದೆ. ಕಾಲ ಕಳೆಯುತ್ತಾ ಆ ಗಿಡ ದೊಡ್ಡ ಮರವಾಗಿ ಬೆಳೆಯಿತು. ಅದರ ನೆರಳಲ್ಲಿ ಹಕ್ಕಿಗಳು ಗೂಡು ಕಟ್ಟಿದವು. ಜನರು ನೆಮ್ಮದಿಯುಂಟು ಮಾಡಿಕೊಂಡರು. ಆ ಬೀಜ ಕೂಡ ಮಣ್ಣಿನೊಳಗೆ ಹತ್ತಿರ ಧ್ವನಿಯನ್ನು ಕೇಳಿತು, ನೀನು ಬೆಳೆಯಬೇಡ, ಇಲ್ಲಿ ಜಾಗವೇ ಇಲ್ಲ. ಆದರೆ ಬೀಜ ಹೃದಯದಲ್ಲಿ ಕೇಳಿದವು ಒಂದು ಮಧುರ ಶಬ್ದ, ಹುಡುಗಿ, ನಾನು ಒಂದು ಕಾಲದಲ್ಲಿ ನಿನ್ನಂತೆಯೇ ಇದ್ದೆ. ಕತ್ತಲಿನೊಳಗೆ ಕನಸು ಕಂಡು ಬೆಳಕಿಗೆ ಬಂದೆ. ಆ ಹೊಸ ಬೀಜ ನಗುತ ಹೇಳಿತು, ನಾನು ಬೆಳೆಯುತ್ತೇನೆ, ಕನಸು ಕಾಣುವುದನ್ನು ನಾನು ನಿಲ್ಲಿಸುವುದಿಲ್ಲ. ಅಂತೆ. ಅಂತೆಯೇ ಆ ಚಿಕ್ಕ ಬೀಜದ ಕನಸು ಹೊಸ ಜೀವಕ್ಕೆ ಪ್ರೇರಣೆಯಾಯಿತು.
ನೀತಿ: ಯಾವ ಪರಿಸ್ಥಿತಿಯಲ್ಲಿದ್ದರೂ ಕನಸು ಕಾಣುವವನು, ಪ್ರಯತ್ನಿಸುವವನು ಸೋಲುವುದಿಲ್ಲ.